Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಯೂಟ್ಯೂಬ್ ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಇವತ್ತಿನ ದಿನ ನಾವು ಮಂಡೂಕಾಸನವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಯೋಗಾಭ್ಯಾಸಗಳಲ್ಲಿ ಒಂದಾದಂತಹ ಮಂಡೂಕಾಸನದ ಬಗ್ಗೆ ಯಾವ ರೀತಿ ನಾವು ಅಭ್ಯಾಸ ಮಾಡಬೇಕು ಮತ್ತು ಅದರ ಬಗ್ಗೆ ಉಪಯೋಗಗಳನ್ನು ನಾವು ತಿಳಿಯೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡ್ತಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಹೋಗ್ತಿದ್ದೀನಿ. ಮಂಡೂಕಾಸನವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮೊದಲು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ನಿಧಾನವಾಗಿ ಸುಖಾಸನ ಸ್ಥಿತಿನಿಂದ ದಂಡಾಸನ ಸ್ಥಿತಿಗೆ ಬರ್ತೀನಿ. ತದನಂತರ ನಿಧಾನವಾಗಿ ಬಲಗಾಲನ್ನು ಲಾಕ್ ಮಾಡಿ ತದನಂತರ ಎಡಗಾಲನ್ನು ಲಾಕ್ ಮಾಡ್ತೀನಿ. ಇದು ವಜ್ರಾಸನ. ವಜ್ರಾಸನದಲ್ಲಿ ಕುಳಿತು ಮಾಡಬೇಕು ಈ ಒಂದು ಮಂಡೂಕಾಸನವನ್ನು. ಇಲ್ಲ, ವಜ್ರಾಸನದಲ್ಲಿ ನನಗೆ ಕುಳಿತು ಮಾಡೋದಕ್ಕೆ, ಅಭ್ಯಾಸ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಾದರೆ ಸುಖಾಸನ ಸ್ಥಿತಿನಲ್ಲೂ ಸಹ ಈ ಮಂಡೂಕಾಸನವನ್ನು ಮುಂದುವರಿಸ್ತಾ ಹೋಗ್ಬೋದು. ಈಗ ಮಂಡೂಕಾಸನವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಮಂಡೂಕ ಅಂದರೆ ಕಪ್ಪೆ. ಕಪ್ಪೆಯ ಒಂದು ಭಂಗಿ ಸ್ಥಿತಿನಲ್ಲಿ ನಾವು ಮಾಡುವ ಆಸನವನ್ನು ಮಂಡೂಕಾಸನ ಅಂತ ಕರೀತಾರೆ. ಇದು ಮಂಡೂಕಾಸನ ಒಂದು ಸಂಸ್ಕೃತ ಪದ. ಮುಂದುವರಿಸ್ತಾ ಹೋಗೋಣ. ಎರಡೂ ಕೈಗಳನ್ನು ಈ ರೀತಿ ಇಟ್ಕೊತೀನಿ. ಮೊದಲು ನಿಧಾನವಾಗಿ ಹೆಬ್ಬೆರಳನ್ನು ಒಳಗೆ ತಗೊಂತೀನಿ. ತದನಂತರ ನಿಧಾನವಾಗಿ ಮುಷ್ಟಿಯನ್ನು ಕಟ್ತೀನಿ. ನಿಧಾನವಾಗಿ ಉಸಿರನ್ನು ತುಂಬ್ತೀನಿ. ಉಸಿರನ್ನು ಪೂರ್ಣ ಖಾಲಿ ಮಾಡ್ತೀನಿ. ನಿಧಾನವಾಗಿ ಎರಡೂ ಕೈಗಳನ್ನು ಹೊಟ್ಟೆಯ ಭಾಗ ಕೊಡ್ತಾ ನಿಧಾನವಾಗಿ ಮುಂದೆ ಬಾಗೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಪೂರ್ಣ ರೀತಿಯಲ್ಲಿ ಮುಂದೆ ಬಾಗೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ದೃಷ್ಟಿ ಮುಂದೆ ಇರಬೇಕು. ಸ್ವಲ್ಪ ಹೊತ್ತು ಉಸಿರನ್ನು ಹೋಲ್ಡ್ ಮಾಡಬೇಕು. ಆಗಲ್ಲ ಅಂದರೆ ಸಹಜವಾದ ಉಸಿರಾಟದ ಸ್ಥಿತಿನಲ್ಲೇ ಇರೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗಿ. ಸಹಜವಾದ ಉಸಿರಾಟ ಸ್ಥಿತಿನಲ್ಲೂ ಸಹ ಮುಂದುವರಿಸ್ತಾ ಹೋಗ್ಬೋದು. ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಬೇಕು. ಆಸನದ ಸ್ಥಿತಿಯನ್ನು ತಲುಪಿ ಸ್ವಲ್ಪ ಹೊತ್ತು ಇರಬೇಕು. ಆ ಸ್ಥಿತಿಯನ್ನು ಅನುಭವಿಸ್ಬೇಕು. ನಿಧಾನವಾಗಿ ಆಗಲ್ಲ ಅಂದಾಗ ಉಸಿರನ್ನು ತಗೊಂತ ನಿಧಾನವಾಗಿ ಮೇಲೆ ಬರಬೇಕು. ಪ್ರತಿನಿತ್ಯ ಈ ಒಂದು ಮಂಡೂಕಾಸನವನ್ನು 3ರಿಂದ 5 ಬಾರಿ ಅಥವಾ 10 ಬಾರಿ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಮಂಡೂಕಾಸನವನ್ನು ಅಭ್ಯಾಸ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳನ್ನು ನಾವು ಪಡ್ಕೋಬೋದು ಅಂತ ಅನ್ನೋದಾದರೆ, ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನು ಜಾಗೃತ ಮಾಡ್ತಾ ಹೋಗ್ಬೋದು. ಮಧುಮೇಹ ಸಮಸ್ಯೆ, ಮುಖ್ಯವಾಗಿ ಶುಗರ್ ಸಮಸ್ಯೆಗೆ ಅತ್ಯುತ್ತಮವಾದ ಆಸನ. ಯಾವುದೇ ಔಷಧಿ ಮಾತ್ರೆಗಳಿಲ್ಲದಲೇ ಗುಣಪಡಿಸುವ ಶಕ್ತಿ ಈ ಒಂದು ಮಂಡೂಕಾಸನಕ್ಕಿದೆ. ಜೊತೆಗೆ ನಮ್ಮ ಮಾನಸಿಕ ಖಿನ್ನತೆಯನ್ನು ದೂರ ಮಾಡೋದಕ್ಕೆ ಅತ್ಯುತ್ತಮವಾದ ಆಸನ. ಹೊಟ್ಟೆ ಭಾಗದಲ್ಲಿರುವ ಬೊಜ್ಜನ್ನು ಕಡಿಮೆ ಮಾಡೋದಕ್ಕೆ ಸಹ ಅತ್ಯುತ್ತಮವಾದ ಆಸನ. ನಮ್ಮ ಮಾನಸಿಕ ಖಿನ್ನತೆ ಜೊತೆಗೆ ನಮ್ಮ ಆತಂಕ, ಭಯ ಇಂತಹ ಸಮಸ್ಯೆಗಳಿಂದ ದೂರ ಇರ್ಬೋದು. ಜೊತೆಗೆ ಕಫ, ಇಂತಹ ಸಮಸ್ಯೆಗಳಿಂದ ದೂರ ಇರೋದಕ್ಕೆ ಅತ್ಯುತ್ತಮವಾದ ಆಸನ ಮಂಡೂಕಾಸನ. ಮಂಡೂಕಾಸನವನ್ನು ಪ್ರತಿನಿತ್ಯ 5 ಬಾರಿ 10 ಬಾರಿ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ನಿಮ್ಮ ಶಕ್ತಾನುಸಾರ ಸ್ವಲ್ಪ ಹೊತ್ತು ಈ ಒಂದು ಆಸನವನ್ನು ಮಾಡೋದ್ರಿಂದ, ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಇಷ್ಟೆಲ್ಲ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಅತ್ಯುತ್ತಮವಾದ ಆಸನ. ನಾವು ತದನಂತರ ವಜ್ರಾಸನದಿಂದ ನಿಧಾನವಾಗಿ ನಿಧಾನವಾಗಿ ಬಲಗಾಲನ್ನು ನಿಧಾನವಾಗಿ ಮುಂದೆ ನೀಡಬೇಕು. ತದನಂತರ ನಿಧಾನವಾಗಿ ಎಡಗಾಲನ್ನು ಮುಂದೆ ಚಾಚಿ ಸುಖಾಸನ ಸ್ಥಿತಿಗೆ ಬಂದು ಸಹಜ ಸ್ಥಿತಿಗೆ ಬರಬೇಕು. ಇದು ಮಂಡೂಕಾಸನದ ಕ್ರಿಯೆ ಮತ್ತು ಇದರ ಉಪಯೋಗಗಳು. ಮುಂದಿನ ತರಗತಿನಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯದ ವಿಚಾರಗಳ ಬಗ್ಗೆ ಜೊತೆಗೆ ಯೋಗದ ವಿಚಾರಗಳ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ ಅಂತ ತಿಳಿಸ್ತಾ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸಿ ಈ ಒಂದು ವಿಡಿಯೋವನ್ನು ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.
ಧನ್ಯವಾದ.